ನಮಸ್ಕಾರ ವೀಕ್ಷಕರೇ, H T V news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ನಾವು ಜನರಿಗೆ ತಿಳಿಸ್ಕೊಡ್ಬೋದು. ಅದರಲ್ಲಿ ಮುಖ್ಯವಾಗಿ ಶಿವಸಂಚಾರ ನಾಟಕ ತಂಡದವರು ಅತ್ಯಂತ ಮೌಲ್ಯಯುತವಾಗಿರ್ತಕ್ಕಂಥ ನಾಟಕಗಳನ್ನ ಪ್ರದರ್ಶನ ಮಾಡ್ತಾರೆ. ಇವತ್ತು ರಾಜ್ಯಾದ್ಯಂತ ಸಂಚಾರ ಮಾಡಿಕೊಂಡು ಇದುವರೆಗೂ ಸುಮಾರು ಒಂದು ಎಂಬತ್ತೊಂದು ನಾಟಕಗಳನ್ನ ಅವರು ಪ್ರದರ್ಶನ ಮಾಡಿದ್ದಾರೆ. ಆ ಒಟ್ಟು ನಾಟಕಗಳ ಒಟ್ಟು ಪ್ರದರ್ಶನಗಳು ಮೂರ್ ಸಾವಿರದ ಎರಡ್ನೂರ ಅರವತ್ತು ಪ್ರದರ್ಶನಗಳನ್ನ ರಾಜ್ಯಾದ್ಯಂತ ಮಾಡಿರ್ತಕ್ಕಂಥದ್ದು ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯ ಅಂತ ಹೇಳ್ಬೋದು. ಯಾಕಂದ್ರೆ ನಾಟಕ ಕಲೆ ಇವತ್ತು ನಶಿಸಿ ಹೋಗ್ತಾ ಇದೆ. ಅಂಥದ್ರಲ್ಲಿ ಇವರು ಒಂದು ತಂಡವನ್ನ ಕಟ್ಕೊಂಡು ಇಲ್ಲೆಲ್ಲ ನಾಟಕವನ್ನ ಪ್ರದರ್ಶನ ಮಾಡ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಅತ್ಯಂತ ನುರಿತವಾಗಿರ್ತಕ್ಕಂಥ ಕಲಾವಿದರು. ಅಂದ್ರೆ ಅದನ್ನ ತರಬೇತಿಯನ್ನ ಪಡೆದುಕೊಳ್ತಕ್ಕಂಥವ್ರು, ವಿವಿಧ ಜಿಲ್ಲೆಗಳಿಂದ ಕೂಡಿರ್ತಕ್ಕಂಥ ಕಲಾ ಒಂದು ಕಲಾವನ್ನ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಪಾತ್ರಧಾರಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥವ್ರು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಒಂದು ತಂಡವನ್ನ ಕಟ್ಕೊಂಡು ಶರಣರ ಒಂದು ಚಿಂತನೆಗಳನ್ನ ನಾಡಿನಾದ್ಯಂತ ಪ್ರಸರಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ರಾಜ್ಯಾದ್ಯಂತ ನಾಟಕ ಪ್ರದರ್ಶನಗಳನ್ನ ಮಾಡ್ತಾ ಇದ್ದಾರೆ. ಅಂತ ಒಂದು ನಾಟಕದ ಒಂದು ಕಲೆಯನ್ನ ಪ್ರೋತ್ಸಾಹಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ಅಶೋಕ್ ಗೌಡ ಪಾಟೀಲ್ ಸರ್ ಅವರು ಪ್ರತಿ ವರ್ಷ ಆ ಕಲಾವಿದರನ್ನ ಕರೆಸಿ ಇಡೀ ನಮ್ಮ ಮುದುಗಲಿನ ಒಂದು ಜನರಿಗೆ.
ಇದ್ದಂಥ ಅಭಿವ್ಯಕ್ತ ಮಾಡುವಂಥ ಪ್ರದರ್ಶನ ಸಹಿತ ಕಡಿಮೆ ಆಗ್ತದೆ. ಆ ಕಲೆಯನ್ನು ಉಳಿಸ್ಕೋಬೇಕು, ಜನಕ್ಕೆ ತಿಳಿಸ್ಬೇಕು, ಅದರಲ್ಲಿದ್ದಂಥ ಮೌಲ್ಯಗಳನ್ನು ಎತ್ತಿ ಹಿಡಿದು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಇಂಥ ನಾಟಕಗಳನ್ನು ಕಲಿಸ್ತೇವೆ. ಇದು ಒಂದೇ ನಾಟಕ ಅಲ್ಲ, ಬೇರೆ ಬೇರೆ ನಾಟಕಗಳು ಬರ್ತವೆ. ಕಲಾವಿದರನ್ನ ಅನ್ಕಸಿ ಕಲಾವಿದರ ಅನ್ಕಸಿ ನೋಡಬಹುದು. ಅದರಲ್ಲಿದ್ದಂಥ ಮೌಲ್ಯಗಳನ್ನು ನಾವು ಎತ್ತಿ ನಮ್ಮ ಜೀವನದಲ್ಲಿ ನಡ್ಕೊಂಡು ಹೋದರೆ ಅದಕ್ಕೆ ಆ ಕಲಾವಿದರು ವ್ಯಕ್ತಪಡಿಸಿದಂಥ ನಾಟಕ ಅವರಿಗೆ ಸಾರ್ಥಕ ಆಗ್ತದೆ, ನಮಗೂ ಸಾರ್ಥಕ ಆಗ್ತದೆ. ದಯವಿಟ್ಟು ಮುದುಗಲಿನ ಜನ ಅನ್ಯಾಯಗಳಾಗಿರ್ಬೋದು, ರಾಜಕೀಯದಿಂದ ಅನ್ಯಾಯ ಆಗಿರ್ಬೋದು, ಮತ್ತೆ ಎಲ್ಲದಿಂದ ನಾವು ದೂರ ಆಗಿರ್ಬೇಕು ಅಂಥವನ್ನ ನಾವು ಒಗ್ಗೂಡಿಸಿ ಈ ನಾಟಕ ಪ್ರದರ್ಶನ ಮಾಡ್ತಾರೆ. ದಯವಿಟ್ಟು ಅವರಿಗೆ ಬಂದಂಥ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ನಾಳೆ ನಡೆಯುವಂಥ ಬಂಗಾರ ಮನುಷ್ಯಕ್ಕೆ ನಾಟಕ ಇದೆ, ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನಮ್ದೆಂದು ನಿಮ್ಮ ನಿದ್ದೆ ಕಳೆಯುತ್ತಿದ್ದರೆ ಸಹಿಸು ನೀವೆಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾವುದಂಡ, ನಿನ್ನ ಯುದ್ಧ ಸತ್ಯ ಶುದ್ಧ ನಮ್ಮಿಗೆ ಸೋಲಿಲ್ಲ. ನಮಗಾಗಿ ಹುಟ್ಟಿದ ನೀನು ಕಾಪಾಡು ಕಾಮಧೇನು ಜ್ವಾಲಾಮುಖಿ ಬರುತ್ತಿದೆ. ವೀರ ವೀರ ಎಲ್ಲಾರು ನಿನಗೆ ಮನೆ ಮನೆ.
ಯಾಕ್ರಿ, ಏನಾತು? ಹಿಂಗ್ ಒಂದ ಸವನ ಯಾಕೆ ನರಳಾಕತ್ತೀರಿ? ಏನ್ರಿ, ಎದ್ದು ನೆಟ್ಟು ಕೂಡ್ರಿ. ಜ್ವರ ಬಂದಾವೇನ್ ಮತ್ತ?
ಏ, ಏನಿಲ್ಲ.
ಏನಿಲ್ಲ ಅಂತೀರಿ, ಒಂದಾ ಸವನ ನಳ್ತೀರಿ. ನೋಡ್ರಿ, ಇಲ್ಲಿ ಬೆವನ ಬೆವ್ತೀರಿ. ಏನಾತು ಅಂತ.
ಇಲ್ಲಿ ನೋಡ್ ಬಾಬು, ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ. ಅದಕ್ಕ ನಮ್ದು ತಕರಾರ್ ಅದ ನೋಡು.
ಹೌದ್ ಬಾಬು ಅಣ್ಣ, ನಮ್ದು ಬೈದಕ್ಕ ಕಬೂಲಿಲ್ಲ. ಅಲ್ಲ, ನೀವೆಲ್ಲಾ ಸೇರ್ಸಿ ಆ ಮೈನುದ್ದೀನ್ ಮಾಸ್ತರ್ಗ ತೂಕ ತೂಕ ರೊಕ್ಕ ಕೊಡ್ಬೇಕಂತ ಮಾಡಿರಿ. ಅವ ಬಾಳ್ ಹೈವಾನ್ ಅದನವ, ಬಾಳ್ ಖತರ್ನಾಕ್ ಅದನವ, ನಿಮಗ ದೋಖ ದೋಖ ಕೊಡ್ತಾನವ. ಅಲ್ಲ, ನಿಮಗ ರೊಕ್ಕ ಜಾಸ್ತಿ ಆದ್ರ ನಮ್ಮ ಸಮಾಜಕ್ಕೆ ಕೊಡ್ರಲ್ಲ, ನಾವೊಂದು ಮದರ್ಸಾ ಕಟ್ಟಿಸ್ತೀವಿ, ಮದರ್ಸಾ.
ಇಲ್ಲ ಅಂದ್ರ ನಮಗ್ ಕೊಡ್ರಿ, ನಾವು ಬೀರಣ್ಣನ ಗುಡಿ ಕಟ್ಟಿಸ್ತೀವಿ.
ಲೇ ಅನ್ವರ, ಹೇಳಲೆ, ನಿನ್ನ ತಲೆ ಒಳಗೆ ಈ ವಿಷ ತುಂಬಿದವ ಯಾರು ಅಂತ.
ನೀ ಹೇಳ್ತಿದ್ರೆ ನನಗೆ ಅರ್ಥ ಆಗ್ತದ. ನಿನಗಿಲ್ಲಿ ಕರ್ಕೊಂಬಂದ ಮನುಷ್ಯನ ಅವ ಇರ್ಬೇಕಲ್ಲ.
ಇಲ್ಲ ಬಾಬಣ್ಣ, ಇದು ನಂದ ಮಾತು ಸ್ವಚ್ಛ. ಬೋಲೋ ಭಯ ಇಸ್ಕ.
ನಾ ಯಾಕೆ ವಿಷ ತುಂಬಲು? ಒಮ್ಮೆಲ್ಲ ಹತ್ತು ಹತ್ತು ಬಾರಿ ತುಲಾಭಾರ ಮಾಡ್ರಿ, ಹಾದಿ ಬೀದ್ಯಾಗ ರೊಕ್ಕ ತೂರ್ಯಾಡ್ರಿ. ನಿಮಗ್ ಯಾರು ಬೇಡ ಅಂದ್ರಪ್ಪ? ಅಲ್ಲೋ ಬಾಬು, ಅವ ಅಂತದ್ದು ಯಾರು ಏನು ಮಾಡ್ಲಾರ್ದಂತದ್ದು ಏನ್ ಮಾಡ್ಯಾನ ಅಂತಾನು ಕೇಳ್ಬಾರ್ದೇನು? ಎಲ್ಲಾ ಮಾಸ್ತರ್ ತಗೊಳ್ಳೋ ಹಂಗ ಸರ್ಕಾರ ಪಗಾರ ತಗೋಣ, ಸಾಲಿ ಕಳ್ಸನ ಅಷ್ಟ. ಇಲ್ಲಿ ನೋಡ್ಬ, ಬಾರ ಆಣೆ ಹಿಂದೂಗಳ ದೂರಾಗ ಅವನ ಆ ಕಾಜಿ ಮಾಸ್ತರನ್ ಕರ್ಕೊಂಡ್ ಬಂದ್ ತೂಗೋದಂದ್ರೇನು? ಏ ಬಾಬು,
ಏ ಕನಕಪ್ಪಣ್ಣ, ನಮ್ಮ ಅವರ ಅನ್ನ ಭೇದ ಯಾಕೆ ಹುಟ್ಟಿಸ್ತೀರಿ? ನಮ್ಮನ್ನೆಲ್ಲರನ್ನು ಸಾಲ್ಯಾಗ ರಾತ್ರಿ ತಮ್ಮ ಮನ್ಯಾಗ ಹೊರ್ಕೊಂತ ಕೂತ್.
ಅದಕ್ಕ ಬಂದಿರ್ಲಿಕ್ಕಿಲ್ಲ.
ಹೌದಾ? ಬಹಳ ಆರಾಮಿಲ್ಲ ಲೇವ?
ಹ್ಞೂ ರೀ, ಬಿಟ್ಟು ಬಿಟ್ಟು ಜ್ವರ ಬರಕತ್ತಾವು, ಕೈ ಕಾಲು ಹರಿತಾವು ಅಂತಿದ್ದೀರಿ,
ಹ್ಮ್ ಹ್ಮ್ ಹೌದಾ?
ಅದಕ್ಕ ಬಂದಿರ್ಲಿಕ್ಕಿಲ್ರಿ.
ಮತ್ತ ಇನ್ನೂ ನಾಲ್ಕಾರು ಮಂದಿ ಬರ್ತೀನಿ ಅಂತಂದ್ರಲ್ಲ, ಎಲ್ಲಿ ಹೋದ್ರ ಅವರು? ಯಾರು ಬರ್ಲಿಲ್ಲನಾ?
ಬರ್ತಾರಂತ್ರಿ, ನಾಳಿನ ಬರ್ತಾರಂತ್ರಿ.
ನಾಳಿಂದ ಬರ್ತಾರಂತ. ಅಂತೂ ರತ್ನ ಒಂದ್ ಟೀ ಅಂಗಡಿ ಮುಚ್ಚಂಗ ಮುಚ್ಚಂಗ ಅಂತ ನೋಡುವ. ನಿನ್ನೆ ಮೊನ್ನೆ ಹೇಳಿದ್ದು ಎಲ್ಲ ನೆನಪೈತಿನಪ್ಪ.
ಹಾ ರೀ.
ಇದೇನ್ ಬರ್ದಿಯಲ್ಲ ಯವ್ವ, ನಿನ್ನ ಮಗಳ ಹೆಸರು ಏನಿದು?
ಅದು ಬರ್ಲಾಗೈತ್ರಿ. ಹಾ ರೀ,
ಹಿಂಗಲ್ ಬೇಯವ್ವ, ಕೇಳಿ, ನಿನ್ ಮಗಳ ಹೆಸರು ಏನಂತ ಹೇಳ?
ದ್ಯಾಮವ್ರಿ.
ಮಾಸ್ತರಿ, ನಮ್ ಪಾರವ ಒಂದ್ ಹಾಡ್ ಆಡ್ತಾಳಂತ್ರಿ.
ಹೌದ್ರಿ?
ಹಾ, ಹಾಡ್ರಿ ಪಾರವ, ಒಂದ್ ಹಾಡ್ ಹಾಡ್ರಿ. ಹಾ, ಹಾಡ್ ಹಾಡ್.
ಚಿಗವ ಆಡ್ಬೇ ಚಿಗವ.
ಅಲ್ವೇ ಪರವ, ಅದು ಬಿ ಆರ್ ಪಾಟೀಲ್ ಅವ್ರು ಬರ್ದಿದ್ದು ಹಾಡಿತ್ತಲ್ವೇ, ಅದು ಹಾಡ್ಬೇ.
ಹಾ ಹಾ, ಹಾಡ್ ಪಾರವ, ಹಾಡ್.
ಬಾಳ್ ಚಂದ ಆಡ್ತಾಳ್ರಿ ಆಕಿ.
ಹೌದಾ? ಏ ನಾವು ಕೇಳ್ತೇವೆ ಹಂಗಾರ.
ಹಾ, ಏ ಕೇಳಪ್ಪ.
ಏ ಮಾಸ್ತರ ಕೇಳ್ರಿ.
ರತ್ನ ಬಂದ್ರಿ
ಹಾ.
ಚಪ್ಪಲ್ ಬಿಡಕತ್ತ ಬಾಬೇ ರತ್ನ ದೇವ, ಯಾಕೆ ಹೇಳಕತ್ತಿದಿ? ಏನಾತು?
ಮಾಸ್ತರ, ಏನ್ ಹೇಳೋದ್ರಿ, ನಮ್ಮ ಒಂದ ಎರಡ ನಮ್ಮ ದೇವದಾಸರ್ ಬಳ ಮೂರ ಬಿಟ್ಟಿರಿ.
ತಿಳಿದು ತಿಳಿದು ಮುಚ್ಚ ಕಟ್ಟಿಸ್ಕೋತೀರವ, ಜೀವನಾನು ಹಾಳು ಮಾಡ್ತೀರಿ.
ನಾವ್ ಮಾಡಿದ್ದನ್ರಿ ಮಾಸ್ತರ ಅದ. ಅದನ್ನ ಆ ಶೆಟ್ಗವ ಬರ್ದ ಹಣೆ ಬರಹ ಅಂತ ನಮ್ ಕೆರೆ ಹಿರಿಯರು ಹೇಳ್ಕೊಂತ ಬಂದಾರ. ಅದಕ್ಕೆ ನಾವ್ ಏನ್ ಮಾಡದ್ರಿ ಮಾಸ್ತರ?
ಅಲ್ವೇ ರತ್ನವ, ನಿಮ್ಮ ಜೀವನ ಅಂತೂ ಹಾಳು ಮಾಡ್ಕೊಂಡ್ರಿ, ನಿಮ್ ಮಕ್ಕಳನ್ನಾದ್ರೂ ದೇವದಾಸಿ ಮಾಡುದಿಲ್ಲ ಅಂತ ಹೇಳಕ್ ಬರುದಿಲ್ಲ ನಿಮ್ಗ?
ಹ್ಯಾಂಗ್ ಹೇಳೋದ್ರಿ ಮಾಸ್ತರ? ಆ ದೇವಿ ಶಾಪ ತಟ್ಟೈತಿ, ಆಕಿ ಕಾಡಾಟು ತಳ ಕಡಿತೇನ್ರಿ.
ಅಲ್ವೇ, ಸ್ವಲ್ಪ ಬುದ್ಧಿ ಐತಿ ನಿಮ್ಗ? ಈ ಕಾಡುವಂತ ಶಾಪ ಕೊಡುವಂತ ದೇವ್ರೆಲ್ಲರೂ ಇರ್ತಾವೇನೋ?
ಏ
ನೋಡಿ, ನಮ್ಮ ಜಾತಿ ಒಳಗ ಇವ್ರಗಳ ಜಾತಿ ಒಳಗ ದೇವದಾಸಿ ಮಾಡ್ತೀವಿ ನಾವು? ಯಾಕಲ್ಲ ಹೇಳು.
ಆಗ್ತೇತೇನ್ರಿ?
ಹಿಂಗ ಗೇರಿ ಕೋಳಿಯವರು ಹಿರಿಯರಲ್ಲವರು, ಯಾರ್ದಾರ ಮನಿ ಬಣವಿ ಹಿರಿಯರು. ಅಲ್ವೇ, ಮ್ಯಾಲವ್ರ ಹೆಣದ ಬಲಿ ಒಳಗ್ ಬಿದ್ದು ಒದ್ದಾಡ್ತಿರಲ್ಲ, ಈಗ ನಿಮಗೆ ಏನಾರ ಆದ್ರ ನಿಮ್ಮಂತವ್ರ ಬ್ಯಾನಿ ಬ್ಯಾಸರ್ಕಿ ಜಡ್ಡು ಜಾಪತ್ರಿ ಅವ್ರು ತಗೋತಾರೇನು?
ಯಾರ್ ಬ್ಯಾನಿ ಯಾರ್ ತಗೊಳಕ್ ಆಕತ್ರಿ ಅವ್ರು ಬ್ಯಾನಿ, ಬ್ಯಾಸರ್ಕಿ, ಕೈಲೆ ಕಸರ್ಕಿ ಎಲ್ಲ ಅವರೇ ಅನ್ಭವಿಸ್ಬೇಕ್ರಿ.
ತಿಳ್ಕೊಡ್ರಿ ಮತ್ತ.
ಆದ್ರೆ ಇದರಿಂದ ಒಂದಿಷ್ಟು ಮಂದಿಗೆ ಒಳ್ಳೇದಂತೂ ಆಗೈತ್ರಿ.
ಏನು, ಇದರಿಂದ ಒಳ್ಳೇದಾಗೈತಿ?
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.